ಒಂದು ಸಿಲಿಂಡರ್ಗೆ ಫ್ರೀ ನಾವು ಕೊಡ್ತೀವಿ ಅಂತಂದ್ರೆ ಆ ಗೃಹಿಣಿಯ ಮುಖದಲ್ಲಿಯ ಬರುವಂಥ ಮಂದಹಾಸವನ್ನ ನೋಡಿ. ಅಂಥದ್ರಲ್ಲಿ ಒಂದಲ್ಲ, ಗೃಹಲಕ್ಷ್ಮಿಯಿಂದ ಎರಡೆರಡು ಸಿಲಿಂಡರ್ ನೀವು ತಗೊಳ್ಳಿ, ಎರಡೆರಡು ಸಿಲಿಂಡರ್ ತಗೊಳ್ಳಿ. ಇಲ್ಲ ಅದೇ 2,000 ರೂಪಾಯಿಯಿಂದ ನಿಮಗೆ BP ಅಥವಾ ಶುಗರ್ ಇದ್ರೆ BP ಅಥವಾ ಶುಗರ್ ಟ್ಯಾಬ್ಲೆಟನ್ನು ತಗೊಳ್ಳಿ. ಪ್ರತಿ ತಿಂಗಳು ನಿಮ್ಮ ಮಗನ ಎದುರುಗಡೆ, ನಿಮ್ಮ ಯಜಮಾನರ ಎದುರುಗಡೆ ಕೈ ಒಡ್ಡೋಕೆ ಹೋಗಬೇಡಿ. ಸ್ವಾಭಿಮಾನದಿಂದ ಆ 2 ರೂಪಾಯಿಯನ್ನ ನಿಮ್ಮ ಔಷಧಿಗೆ ಉಪಯೋಗ ಮಾಡ್ಕೊಳ್ಳಿ. ಇದು ಏನು ಬೇಡ ಅಂತಂದ್ರೆ ನಿಮ್ಮ ಮಕ್ಕಳಿಗೆ, ಹೆಣ್ಮಕ್ಕಳಿಗೆ, ಹೌಸ್ ವೈಫ್ಗಳಿಗೆ 2,000 ರೂಪಾಯಿ ಕೊಟ್ಟು ನಿಮ್ಮ ಮಕ್ಕಳ ಶಿಕ್ಷಣಕ್ಕೆ ಟ್ಯೂಷನ್ ಫೀಸ್ ಕೊಡ್ರಿ. ಅದು ಏನು ಬೇಡಪ್ಪ, ನಿಮ್ಮ ಹತ್ರ ದುಡ್ಡಿದೆ, ದುಡ್ಡಿದ್ದವ್ರಿಗೂ ಅದನ್ನು ತಗೊಳ್ತಾ ಇದ್ದಾರೆ ಅಂತಂದ್ರೆ ಆ 2,000 ರೂಪಾಯಿನಿಂದ ನಿಮ್ಮ ಆರೋಗ್ಯ ಸುಧಾರಣೆ ಮಾಡ್ಕೊಳ್ಳಿ, ಅಥವಾ ಬ್ಯೂಟಿ ಪಾರ್ಲರ್ಗೆ ಹೋಗಿ ಬನ್ನಿ. ಆ ಬ್ಯೂಟಿ ಪಾರ್ಲರ್ಗೆ ಹೋಗ್ಬೇಕಂದ್ರೂ ಕೂಡ ಗಂಡನ ಹತ್ರನೇ 2,000 ಇಸ್ಕೊಳ್ಬೇಕಲ್ಲ. ಟೋಟಲ್ ಆಗಿ ಹೇಳೋದು, ನನ್ನ ಇಲಾಖೆಯ ಯೋಜನೆ ಗೃಹಲಕ್ಷ್ಮಿ ಅಂತ ಹೇಳ್ತಾ ಇಲ್ಲ. ನಮಗೆ ಬೇರೆಯವರು ಗೃಹಲಕ್ಷ್ಮಿ ಅಂದ್ರೋ ಇಲ್ಲೋ ಗೊತ್ತಿಲ್ಲ, ಬೇರೆಯವರು ಮನೆಯ ಯಜಮಾನಿ ಅಂದ್ರೋ ಇಲ್ಲೋ ನನಗೆ ಗೊತ್ತಿಲ್ಲ. ಆದರೆ karnataka ದ ಕಾಂಗ್ರೆಸ್ ಪಕ್ಷದ ಸರ್ಕಾರ ಮತ್ತು ಸಿದ್ದರಾಮಯ್ಯನವರು, DK Shivakumar ಅವರು ನಮಗೆ ಯಜಮಾನಿ ಅಂತ ಹೆಸರಿಟ್ಟು ಮಹಿಳೆಯರು ಕೂಡ ಧ್ವನಿಯನ್ನ ಕೊಡುವಂತ ಕೆಲಸ ಮಾಡಿದ್ರು. ನೋಡಿ, ಅಭಿವೃದ್ಧಿ ಅಂದ್ರೆ ಏನು? ಅಭಿವೃದ್ಧಿ ಅಂತಂದ್ರೆ ಆಶ್ರಯ, ಆಶ್ರಯ ಅಂದ್ರೆ ಮನೆ ಕಟ್ಟೋದು, ಆಶ್ರಯ ಮನೆಗಳು, ಅಭಿವೃದ್ಧಿ ಅಂದ್ರೆ ಆಶ್ರಯ.